ತಾವೆಲ್ಲ ಹಿರಿಯ ಹೋರಾಟಗಾರರು. ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ಬೃಹತ್ ಮಟ್ಟದಲ್ಲಿ ಹೋರಾಟ ಹಮ್ಮಿಕೊಂಡಿದ್ದಾರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ, ಚಲುವರಾಯಸ್ವಾಮಿ ಅವರಿಗೆ, ಉನ್ನತ ಮಟ್ಟದ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆ ಬೇಡಿಕೆ ಹೇಳಿ ಸರ್.
ಸರ್, ಇವತ್ತು ನಾಚಿಕೆ ಆಗ್ಬಿಡುತ್ತೆ ರಾಜ್ಯದ ರೈತರಿಗೆ, ನಾಚಿಕೆ ಆಗಿದೆ ನಮಗೆ. ಹತ್ತು ದಿವಸ ಚಿಕ್ಕಮಗಳೂರಿಂದ ಪಾದಯಾತ್ರೆ ಬರ್ತಾರಂತ ಸರ್ಕಾರಕ್ಕೂ ಗೊತ್ತು, ಕಂಟ್ರೋಲ್ಗೂ ಗೊತ್ತು. ಒಬ್ಬ ಇವತ್ತು ನಮ್ಮ ರೈತ ಸುಂದರೇಶನ್ ಅನ್ನೋ ದನಗಳು, ನಾಟಿ ಹಸುಗಳು, ಎರಡು ಕರುಗಳು ಮತ್ತು ಹಸುಗಳನ್ನ ಇಟ್ಕೊಂಡು ಪೊಲೀಸರು ಯಾವಾಗ ಆ ದನಗಳು ಅರೆಸ್ಟ್ ಮಾಡಿದ್ರು, ಆ ರೈತರಿಗೆ ಗಾಬರಿ ಆಯ್ತು. ನನ್ನ ಹಸ ಕರಿಯ ಹಸುಗಳನ್ನ ಕರುಗಳನ್ನ ಪೊಲೀಸ್ ಅರೆಸ್ಟ್ ಮಾಡ್ಬಿಟ್ರು. ಆ ಭಯದಲ್ಲಿ ಕ ಆ ಭಯದಲ್ಲಿ ಆಮೇಲೆ ರಾತ್ರಿ ಇಳಿಸ್ಬೇಕಾದ್ರೆ ಪೊಲೀಸು ಹಸಿನ ಕಾಲು ಎಲ್ಲಿ ಕಟ್ಟಾಗೈತೆ ಗೊತ್ತಿಲ್ಲ. ಆ ಒಂದು ಭಯದಲ್ಲಿ ರೈತ ಈಗ ನೋಡಿರಿ ಹೆಂಗ್ ಬಿದ್ದ ಅಂತ, ಏನಾದ ಅಂತ ಗೊತ್ತಿಲ್ಲ. ಈಗಲಾರ ಸರ್ಕಾರಗಳು, ರಾಜ್ಯದ ಮುಖ್ಯಮಂತ್ರಿ, ಈ ರಾಜ್ಯದ ಗೃಹ ಮಂತ್ರಿ, ಕಂದಾಯ ಮಂತ್ರಿ, ಕೃಷಿ ಮಂತ್ರಿ ಈಗ್ಲಾರ ಇವತ್ತು ನೋಡ್ಬೇಕು. ಆ ದನಗಳು ಏನು ಅರೆಸ್ಟ್ ಮಾಡಿಸಿದ್ರಿ, ಆ ದನಗಳು ಏನು ಕಿತ್ಕೊಂಡ್ರಿ, ಆ ರೈತ ಎಲ್ಲಿ ಬಿದ್ದೋಗಿದ್ದಾನೆ. ಅವನೇನಾರು ಅನಾಹುತ ಆದ್ರೆ ಸರ್ಕಾರ ಒಣಗಲ್ಲ. ಈಗ ಹೇಳ್ತಾ ಇದೀವಿ, ಹುಡುಗಾಟ ಆಡಕ್ ಬಂದಿಲ್ಲ ಈ ರಾಜ್ಯಕ್ಕೆ. ಈ ವಿಧಾನಸೌಧಕ್ಕೆ ಇವತ್ತು ಅಧಿವೇಶನ ನಡೀತೆ. ವಿರೋಧ ಪಕ್ಷದವ್ರಿಗೂ ನಾಚಿಕೆ ಆಗ್ಬೇಕು ನಿಮಗೆ. ಒಬ್ಬರು ಇವತ್ತು ಮಾತಾಡ್ತಾ ಇಲ್ಲ ವಿಧಾನಸೌಧದಲ್ಲಿ, ಮಾತಾಡ್ಬೇಕು ಇವತ್ತು ವಿರೋಧ ಪಕ್ಷದವ್ರು. ಯಾಕೆಂದ್ರೆ ಇವತ್ತು ಸರ್ಕಾರ ಗೋಮಾಳಗಳು, ಗುಂಟೊಪ್ಪುಗಳು, ಚೆಕ್ ಚೆಕ್ ಡ್ಯಾಮ್ಗಳು, ಕಟ್ಟೆಗಳು ಯಾರ್ದೋ ಕಂಡಾರ್ ಪಾಲಾಗಿ ಖಾತೆ ಮಾಡಿದ್ದಾರೆ. ಅಂಥ ಅಧಿಕಾರಿಗಳು ಇವತ್ತು ಜೈಲ್ಗೆ ಹೋಗ್ಬೇಕು, ಅಂಥವ್ರ ಮೇಲೆ ಕೇಸ್ ಹಾಕ್ಬೇಕು, ಎಲ್ಲ ವಾಪಸ್ಸನ್ನ ಕೊಟ್ಕೊಡ್ಬೇಕು. ಇಡೀ ರಾಜ್ಯದಲ್ಲಿ ದನಮೇಯಕ್ಕೆ ಸೀಮಿತ ಗೋಮಾಳ ನೀಡಬೇಕು ಇಡೀ ರಾಜ್ಯದಲ್ಲಿ. ಅದೇ ಥರ ಸಮಗ್ರ ನೀರಾವರಿ, ರಾಜ್ಯದಲ್ಲಿ ನೀರಾವರಿ ಜಾರಿಗೆ ಬರ್ಬೇಕು. ಸ್ವಾಮಿನಾಥನ್ ವರದಿನ ವೈಜ್ಞಾನಿಕ ಬೆಲೆನ ಫಿಕ್ಸ್ ಆಗ್ಬೇಕು. ರೈತರ ಸಾಲ ಮನ್ನಾ ಸಂಪೂರ್ಣ ಆಗ್ಬೇಕು. ಕಳಸಾ ಬಂಡೂರಿ ಮೇಕೆದಾಟು ಯೋಜನೆ ಇನ್ನೂವರೆಗೂ ಅಷ್ಟು ಕೋಟಿ ಇಷ್ಟು ಕೋಟಿ ಅಂತ ಲೂಟಿ ಹೊಡೆದಿದ್ರಿ, ಇನ್ನೂ ಯಾವುದೇ ಥರ ಆಗಿಲ್ಲ. ಯಾಕೆಂದರೆ ಈ ಎರಡು ಭಾಗದಲ್ಲಿ, ಈ ಕಡೆ ಉತ್ತರ ಕರ್ನಾಟಕ, ಈ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಸಾಕಷ್ಟು ನೀರು ನಮ್ಮ ರಾಜ್ಯದಲ್ಲಿದೆ. ಈ ಕಡೆ ತಮಿಳ್ನಾಡು ಕಿತ್ಕೊಂಡು ಹೋಗ್ತಾರೆ, ಆ ಕಡೆ ಆಂಧ್ರದ ಕಡೆ. ಇವೆರಡನ್ನೂ ಆಟ ಆಡ್ತಾ ನೀವು ದುಡ್ಡು ಮಾಡ್ಕೊಂಡು ದಳ್ಳಾಳಿ ಹಂಗೆ ಅದನ್ನ ಲೂಟಿ ಹೊಡಿತಾ ಇದ್ದೀರಿ. ತಕ್ಷಣಕ್ಕೆ ಇವು ಜಾರಿ ಅಲ್ಲಿಗಂಟ ನಮ್ಮ ಹೋರಾಟ ನಿಲ್ಲಲ್ಲ. ಈಗ ಎಚ್ಚರಿಕೆ ಕೊಟ್ಟಿದ್ದೀವಿ. ಅಷ್ಟರೊಳಗೆ ಏನಾರ ಸರ್ಕಾರ ಬಂದು ಈ ಒಂದು ರಾಜ್ಯದ ಜನತೆಗೆ ಏನಾರ ಸ್ಪಂದಿಸಿ ಕೆಲಸ ಮಾಡಿದ್ರೆ ನಿಮಗೆ ಸ್ವಾಗತ ಕೇಳ್ತೀವಿ, ಇಲ್ಲಾಂದರೆ ಬೀದಿಗಿಳಿತೀವಿ. ಈಗೇನು ಅಧಿವೇಶನ ನಡೀತಿದೆ, ಎರಡು ಗಂಟೆ ಗಡುವು ಕೊಟ್ಟಿದ್ದೀವಿ, ಎಲ್ಲ ರೋಡಿಗೆ ಬರ್ತೀವಿ. ಇಲ್ಲ ಜೈಲಲ್ಲಿ ಇಡ್ಬೇಕು ನಮ್ಮನ್ನ, ಇಲ್ಲ ಅಧಿವೇಶನ ಮಾಡ್ಬೇಕು. ರಾಜ್ ಭಾರತಕ್ಕೂ ಹೋಗ್ತೀವಿ, ಅಧಿವೇಶನಕ್ಕೆ ಹೋಗ್ತೀವಿ. ಇದು ಎಚ್ಚರಿಕೆ
ಸರ್. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅಹಿಂದ ಪರ ನಾಯಕರು, ರೈತ ಪರ ನಾಯಕರು, ದಲಿತ ಪರ ನಾಯಕರು. ಪ್ರತಿಯೊಂದು ಅಥವಾ ರೈತರದ್ದು ಏನೇ ಒಂದು ಸಮಸ್ಯೆ ಹೇಳಿದ್ರು ಬಗೆಹರಿಸ್ಕೊಡ್ತಾರೆ. ಅವ್ರ ಮೇಲೆ ತಮಗೆ ನಂಬಿಕೆ ನೂರಕ್ಕೆ ನೂರು ಪಟ್ಟಷ್ಟು ಇದೆಯಲ್ವ ಸರ್?
ಸರ್. ಫಸ್ಟು ನಂಬಿಕೆ ಇತ್ತು. ಅವರು ರಾಜ್ಯದ ಮುಖ್ಯಮಂತ್ರಿಯವರು ಮೈಸೂರಲ್ಲಿ ಈ ಟವಲ್ನ ಹೆಗ್ಲ ಮೇಲೆ ಹಾಕ್ಕೊಂಡು ಆ ಮೈಸೂರು ಜಿಲ್ಲೆ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾರೆ ನಮ್ಮ ಜೊತೆ. ಯಾರೋ ಈ ರಾಜ್ಯದ ಮುಖ್ಯಮಂತ್ರಿ, ನಾವೇನು ಹೇಳಂಗಿಲ್ಲ. ಅರ್ಧ ಜನ ಟವಲ್ ಹಾಕೊಂಡೆ ಕೆಲಸ ಮಾಡ್ತಾರೆ. ಇನ್ನೂವರೆಗೂ ಇತ್ತು, ಇತ್ತೀಚೆಗೆ ಯಾಕೆ ಅಂತ ಗೊತ್ತಿಲ್ಲ. ಅವ್ರ ಕುರ್ಚಿ ಉಳಿಸ್ಕೊಳ್ಳೋಕ್ಕೋಸ್ಕರ ಏನೋ ಗೊತ್ತಿಲ್ಲ, ರಾಜ್ಯದ ರೈತರನ್ನ ಮರ್ತ್ಬಿಟ್ಟಿದ್ದಾರೆ.
ಸರ್, ತಾವು ಹಿರಿಯರು, ತಾವು ರೈತರ ಪರ ಹೋರಾಟಗಾರರು ಮತ್ತು ರೈತರು, ತಮ್ಮ ಕಡೆ ಏನಾದರೂ ತಮ್ಮ ಕಾಣದ ಕೈಗಳು ಬೇರೆ ಥರ ಜನಗಳು ಏನಾದರೂ ದಾರಿ ದಿಕ್ತಪ್ಪಿಸಿ ಇದಕ್ಕೇನಾದರೂ ಷಡ್ಯಂತ್ರ ರೂಪಿಸ್ತಾ ಇದ್ದಾರೇನೋ ಅಂತ ಒಂದು ಕ್ವಶನ್ ಮಾರ್ಕು ಸರ್.
ನೂರಕ್ಕೆ ನೂರು ಷಡ್ಯಂತ್ರ ನೂರಕ್ಕೆ ನೂರು ಇದೆ. ಎಲ್ಲರೂ ಇವರೆಲ್ಲ ರೈತರಿಗೆ ಮೋಸ ಮಾಡೋ ಅಂತಾರೆ. ಇನ್ನೂರಿಗೆ ಯಾವ್ದು ಮೋಸ ಮಾ ಯಾವ್ದು ಒಳ್ಳೇದು ಮಾಡಿದ್ರೆ ಹೇಳಕ್ಕೆ ಕೇಳಿ. ನಾವು ಕೇಳಿರೋದು ಇವ್ರ ಗ್ಯಾರಂಟಿ ನಾವೇನು ಕೇಳಿಲ್ಲ, ಗ್ಯಾರಂಟಿ ಅವರೇ ಮಾಡ್ಕೊಂಡ್ರು. ನಮ್ಮ ಗ್ಯಾರಂಟಿ ಏನು? ಇವ್ರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಎಲ್ಲ ರೈತರ ಪರ ಚಳವಳಿ, ದಲಿತ ಪರ ಸರಿ, ಎಲ್ಲರ ಜೊತೆ ಗಾಂಧಿನಗರದಲ್ಲಿ ಕೂತ್ಕೊಂಡು ನಾವು ಈ ಸರ್ಕಾರ ಬಂದ್ಬಿಟ್ರೆ ರೈತರ ಪರ ನಿಲ್ತೀನಿ. ಅವಾಗಲೂ ಐದು ಅಜೆಂಡನ ಹೇಳಿದ್ದು ನಾವು. ಒಂದು ಸ್ವಾಮಿನಾಥನ್ ವರದಿ ಪ್ರಕಾರ ವೈಜ್ಞಾನಿಕ ಬೆಲೆ ಫಿಕ್ಸ್ ಮಾಡಬೇಕು, A P M C ಕಾಯ್ದೆ, ಮತ್ತು ಸೆವೆಂಟಿ ಏನು ಕಾಯ್ದೆ ಅಂತ ವಾಪಸ್ ತಗೋತೀನಿ ಅಂತ ಹೇಳಿದ್ರು.
ಹೌದು sir,
ಮತ್ತು ಸಮಗ್ರ ನೀರಾವರಿ ಯೋಜನೆ ಮಾಡ್ತೀನಿ ಅಂತ, ರೈತರ ಸಲ್ಲ ಮಾಡ್ತೀನಿ ಅಂತ ಐದು ಗ್ಯಾರಂಟಿ ಕೊಟ್ಟೋದು.
ಹೌದು ಸರ್.
ಐದು ಗ್ಯಾರಂಟಿಲಿ ಯಾವ್ದು ಮಾಡಿದಿರಿ? ಯಾವ್ದ್ರಿ ಮಾಡಿದಿರಿ? ನಿಮ್ಮ ಗ್ಯಾರಂಟಿ ನಿಮ್ಮ ಓಟ್ಗೋಸ್ಕರ ಈ ಗ್ಯಾರಂಟಿ ಮಾಡ್ಕೊಂಡು ಕೂತಿದ್ರಿ ಅಂದರೆ ರೈತರನ್ನ ಎಲ್ಲಿ ಉಳಿಸಿದಿರಿ ಸ್ವಾಮಿ ನೀವು? ಬನ್ನಿ ಕೂತ್ಕೊಳ್ಳೋಣ, ಯಾವ ಹಳ್ಳಿ ಬರ್ತೀರಿ, ಯಾವ ಜಿಲ್ಲೆಗೆ ಬರ್ತೀರಿ ಬನ್ನಿ. ದನಗಳ ಮೈಯ ಗೋಮಳ್ನ ನೀವು ಕಂಡರ ಹೆಸರಿಗೆ ನಿಮ್ಮ ನಿಮ್ಮ ಯಾರು ರಾಜಕಾರಣದ ಹೆಸರಿಗೆ ಖಾತೆ ಮಾಡ್ತೀರ ಅಂದರೆ ಇದಕ್ಕಿಂತ ಬೇಕಾ ಉದಾಹರಣೆ? ಕೆರೆ ಕಟ್ಟೆಗಳನ್ನ ಖಾತೆ ಮಾಡ್ಕೊಂಡಿದ್ರಿ, ಇದಕ್ಕಿಂತ ಬೇಕಾ ಉದಾಹರಣೆ? ತೋರಿಸಿ ತಾವು, ಅವಾಗ ಒಪ್ಕೋತೀವಿ.
ನಿನ್ ಗ್ಯಾರಂಟಿ ಬೇಕಾಗಿಲ್ಲ.
ನಿಮ್ಮ ಗ್ಯಾರಂಟಿಗಳು ನಿಮ್ಮ ಗ್ಯಾರಂಟಿಗಳು ಅದು ನಿಮಗೆ ಮಾತ್ರ ಸಿಗ. ನಮ್ಮ ಹೆಂಡ್ತಿರು ಏನು ಗ್ಯಾರಂಟಿ ಕೊಟ್ಟೆ ನಾವೇನು ಆಯಿತು ಐದು ವರ್ಷ ಕೊಡ್ತೀವಿ, ಇನ್ನು ಐದು ವರ್ಷ ನಮ್ಮ ಹೆಂಡ್ತಿರನ್ನ ನಾವು ದುಡ್ಡು ಕೊಡಲೇಬೇಕಲ್ವೇನ್ರಿ?
ಅಣ್ಣ, ಕಾಂಗ್ರೆಸ್ ಪಕ್ಷ ಇರಲಿ, ಕಾಂಗ್ರೆಸ್ ಪಕ್ಷ ಹೋಗಲಿ, ಈ ಗ್ಯಾರಂಟಿ ಮಾತ್ರ ನಿಲ್ಸಲ್ಲ ಅಂತ ಎದೆ ತಟ್ಟಿ ನಿಮ್ಮ ಮುಖ್ಯಮಂತ್ರಿಗಳು ನಿಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೇಳ್ತಾರೆ
ಯಾರಪ್ಪಂದ್ರಿ ಇದು? ಯಾರಪ್ಪಂದ ಯಾರಪ್ಪ ಅಲ್ಲ ಏ ಯಾರಪ್ಪಂದ್ರಿ ದುಡ್ಡು ಸ್ವಾಮಿ ಇದು? ಈಗಾಗಲೇ ಗ್ಯಾರಂಟಿ ಕೊಡ್ತಾರಲ್ಲ, ಹೆಂಡ್ತಿರನ್ನ ದೇವಸ್ಥಾನ, ಮಗಳ ಮನೆ, ಹೊಳ ಮೇನೆ, ಗಂಡರ್ನ ಏನು ಮಾಡಿದ್ರು? ಅವನು ಒಂದು ಕ್ವಾಟ್ರ್ ಕುಡಿ ಎರಡು ಕ್ವಾಟ್ರ್ ಕುಟ್ಕೊಂಡು ಒಂದು ಕ್ವಾಟ್ರಿಗೆ ಎಷ್ಟು ಜಾಸ್ತಿ ಮಾಡಿದ್ರು? ಒಂದು ಕ್ವಾಟ್ರಿಗೆ ಎಷ್ಟು ಜಾಸ್ತಿ ಮಾಡಿದ್ರು? ಯಾರ ಮನೆ ಹಾಳಾಗ್ತಿರೋದು? ಯಾರು ಸ್ವಾಮಿ? ಸಿದ್ದರಾಮಯ್ಯನ ಮನನೋ ಡಿ ಕೆ ಮನನೋ ಹಾಳಾಯ್ತಲ್ಲ, ನಿಜವಾದ ಕೂಲಿ ಮಾಡೋ ರೈತ ಮನೆ ಹಾಳಾಗ್ತಾರೆ.
ಸರ್. ತಾವು ರೈತರು, ಹಿರಿಯರು, ತಾವೆಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹೆಣ್ಮಕ್ಳು ಎಲ್ಲ ಭಾಳ ಮೋಸ್ಟ್ ಆಫ್ ಸೀನಿಯರು ಎಲ್ಲ ನೀವೆಲ್ಲ ಹಿರಿಯರು ಬಂದಿದ್ದೀರಾ. ಇವತ್ತು ಒಂದು ಪ್ರತಿಭಟನೆಗೆ ಒಂದು ಸೂಕ್ತ ಸ್ಪಂದನೆ, ಒಂದು ಒಳ್ಳೇದಾಗುತ್ತೆ, ಒಂದು ಪರಿಹಾರ ಸಿಗುತ್ತೆ ಅಂತ ಒಂದು ಮನೋಭಾವನೆ ಇದೆಯಲ್ಲ ಸರ್?
ಸರ್, ಸಿಗ್ನಿಲ್ಲ ಅಂದರೆ ನಮ್ಮ ಚಳಿವಳಿಗಳು ಯಾವತ್ತು ದಿಕ್ತಪ್ಪಿಲ್ಲ ಚಳುವಳಿಗಳು, ಯಾರಿಗೆ ಹೆದ್ರಿಕೊಂಡು ಓಡೋಗೋರಿಲ್ಲ.
ಗ್ಯಾರಂಟಿ ಕೊಡ್ಲಿ.
ಸ್ವತಂತ್ರ ಕಟ್ಬೇಕಾದ್ರೆ ತಮಗೆ ಗೊತ್ತಿದೆ ಐದು ಜನ. ಈ ರೈತ ಸಂಘ ಕಟ್ಬೇಕಾದ್ರೆ ಚಳವಳಿ ಬ- ಕೇವಲ ಐದೇ ಜನ.
ಹೌದು ಸರ್.
ಎಷ್ಟು ಜನ?
ಐದು ಜನ.
ಇವತ್ತು ಸಾವಿರಾರು ಜನ ಇವತ್ತು ಹೆಗ್ಲಿ ಮೇಲೆ ದೀಕ್ಷೆ ಹಾಕಿ ಕೊಟ್ಟಿದ್ದೀವಿ.
ಹೌದು ಸರ್.
ಇವತ್ತು ಮ- ನಂಜನಸ್ವಾಮಿ ಸತ್ರು, ಚಳುವಳಿ ಉಳ್ಕತ್ತ. ನಾಳೆ ಮಂಜೇಗೌಡರು ಸಾಯ್ತಾರೆ, ಚಳುವಳಿ ಉಳ್ಕೊಳತ್ತ. ಈ ಚಳುವಳಿ ಇವರೆಲ್ಲ ಕೌಲ್ಗಾರ ಇವತ್ತು ರಾಜ್ಯದಲ್ಲಿಲ್ಲ ಅಂದರೆ ನಮ್ಮ ಮಕ್ಕಳ ಉಳ್ಸೋಕೆ ಈ ಕಳ್ಳರ ಕೈಲಿ ಆಗ್ತಿತ್ತಿಲ್ಲ. ಇವತ್ತು ರೈತರನ್ನ ಒಕ್ಕಲ್ತನ ಉಳಿಸ್ತಾ ಇರೋದು ಇಲ್ಲೇನು ಬಂದಿರಲ್ಲ ಇವ್ರು. ಇವತ್ತು ಉಳಿಸ್ಕೊಳ್ಳೋದು ಗೊತ್ತಿದೆ, ಅದನ್ನು ಪಡ್ಕೊಳ್ಳೋದು ಗೊತ್ತಿದೆ, ರಾಜಕಾರಣಿಗಳು ಮಾತಾಡ್ಸೋದು ಗೊತ್ತಿದೆ. ಅವ್ರನ್ನ ಕಿತ್ತಾಕ ತಾಕತ್ ಈ ರಾಜ್ಯದ ಜನಕ್ಕೆ.
ಆಯಿತು.
ಹೋರಾಟಗಾರಿಗೆ ಎಲ್ಲರಿಗೂ ಜಯವಾಗ್ಲಿ. ರೈತ ಹೋರಾಟಕ್ಕೆ.